ಕಣ್ಣಲ್ಲಿ ಕಣ್ಣಿಟ್ಟು ಬ್ಯಾಂಕ್ ನಡೆಸಿದ್ದರೂ ದುರುದ್ದೇಶಪೂರಿತ ದೂರು ನಗರದಲ್ಲಿ ಬ್ಯಾಲಹಳ್ಳಿ ಎಂ ಗೋವಿಂದಗೌಡ. ಡಿಸಿಸಿ ಬ್ಯಾಂಕ್ನಿಂದ ಅಸ್ತಿತ್ವದಲ್ಲಿರದ ಯಾವುದೇ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಸಾಲ ನೀಡಿಲ್ಲ, ದಾಖಲೆಗಳ ನಿರ್ವಹಣೆ ಸರಿಯಾಗಿದೆ ಎಂದು ಸರ್ಕಾರವೇ ನೇಮಿಸಿದ್ದ ಸಹಕಾರ ಸಂಘಗಳ ಜಂಟಿ ನಿರ್ದೇಶಕ ಕಲ್ಲಪ್ಪ ಹೋಬಣ್ಣಗೋಳ್ ನೇತೃತ್ವದ ಪರಿಶೀಲನಾ ಸಮಿತಿ ವರದಿ ನೀಡಿದ್ದರೂ ವಿನಾಕಾರಣ ಆರೋಪ ಮಾಡಲಾಗುತ್ತಿದೆ. ಆಡಳಿತ ಮಂಡಳಿ ಬ್ಯಾಂಕನ್ನು ಕಣ್ಣಲ್ಲಿ ಕಣ್ಣಿಟ್ಟು ಕಾಪಾಡಿದ್ದೇವೆ ಎಂದು ಕೋಲಾರ ಚಿಕ್ಕಬಳ್ಳಾಪುರ ಡಿಸಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದ ಬ್ಯಾಲಹಳ್ಳಿ ಎಂ ಗೋವಿಂದಗೌಡ ತಿಳಿಸಿದರು. ನಗರದ ಪತ್ರಕರ್ತರ ಭವನದಲ್ಲಿ ಈ ಸಂಬಂಧ ಸುದ್ದಿಗೋಷ್ಠಿ ನಡೆಸಿ ದಾಖಲೆಗಳನ್ನು ಪ್ರದರ್ಶಿಸಿ ಮಾತನಾಡಿದ ಅವರು, ಮಹಿಳಾ ಸಂಘಗಳ ಬಡ್ಡಿ ಕೇಂದ್ರ ಸಾಲ ನೀಡಿಕೆಯಲ್ಲಿ ಅವ್ಯವಹಾರಗಳ ಆರೋಪ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಜನತೆಗೆ ಸತ್ಯ ತಿಳಿಸುವ ದೃಷ್ಟಿಯಿಂದ ಮಾಹಿತಿ ಹಂಚಿಕೊಳ್ಳುತ್ತಿರುವುದಾಗಿ ತಿಳಿಸಿದರು. ಸರ್ಕಾರವೇ ನೇಮಿಸಿದ್ದ ಸಹಕಾರ ಸಂಘಗಳ ಜಂಟಿ ನಿರ್ದೇಶಕ ಕಲ್ಲಪ್ಪ ಹೋಬಣ್ಣಗೋಳ್ ನೇತೃತ್ವದ ಪರಿಶೀಲನಾ ಸಮಿತಿ ಮಹಿಳಾ ಸ್ವಸಹಾಯ ಸಂಘಗಳ ಗುಂಪುಗಳ ಪ್ರತಿನಿಧಿ ಸದಸ್ಯರನ್ನೇ ಭೇಟಿ ಮಾಡಿ ಮಾಹಿತಿ ಸಂಗ್ರಹಿಸಿ ಈ ವರದಿ ನೀಡಿದ್ದು, ಅಸ್ತಿತ್ವದಲ್ಲಿ ಇರದ ಯಾವುದೇ ಸ್ವಸಹಾಯ ಸಂಘಗಳಿಗೆ ಸಾಲ ನೀಡಿರುವ ಪೂರಕ ದಾಖಲೆ ಕಂಡು ಬಂದಿಲ್ಲ ಎಂದು ಉಲ್ಲೇಖಿಸಿದೆ ಎಂದು ತಿಳಿಸಿದರು.
ಅಲ್ಲ, ಅವರು ಹೇಳೋದು ಸರ್, ಎಲ್ಲ ಕರೆಕ್ಟ್ ಆಗಿರುವಾಗ ಸ್ಟೇ ಯಾಕೆ ತರಬೇಕು?
ಹೇಳೋದು ಎಲ್ಲ ತನಿಖೆಗಳಾಗಿರೋದು ನಿಮ್ಗೆ ಕೊಟ್ಟಿರೋದು ಈಗ ನಿಮ್ಗೆ ಕಾಪಿಗಳು. ಹಿಂದೆ ಯಾರು ಮಾತಾಡ್ತಾರೋ ಅವರೇ ಬಿಜೆಪಿ ಗೌರ್ಮೆಂಟ್ ಅಲ್ಲಿ ಮಾತಾಡ್ಬೇಕಾದ್ರೆ ತನಿಖೆಗಳು ಏನಕ್ಕೆ ಮಾಡ್ತೀರಲ್ಲ, ತನಿಖೆಗಳು ಆಗೋಗಿದೆ ಅಂತ ಹೇಳ್ತಾರೆ. ನಾನು ಅದೇ ಸರ್ ಹೇಳೋದು.
ಕೊನೆಯಲ್ಲಿ ಒಂದು ಮಾತು ಹೇಳಿ ಸರ್, ನಮ್ಮಿಂದ ಕೆಲವು ತಪ್ಪುಗಳಾಗಿದ್ರೆ.
ಯಾವುದು ನಾನು ಅದು ಹೇಳಿದ್ದು ಬ್ಯಾಂಕ್ ವಿಚಾರದಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ.
ತಪ್ಪಾಗಿದೆ ಅಂತ ಹೇಳಿದ್ರು.
ನನ್ನ ವೈಯಕ್ತಿಕವಾಗಿ ನನ್ನಿಂದ ತಪ್ಪುಗಳಾಗಿದೆ ಅಂತ
ಮತ್ತೆ ಹಿಂದೆ ತಗೋಣ.
ಅಲ್ಲ, ನಿಮ್ಮನ್ನೇ ಏನಾದ್ರು ಟಾರ್ಗೆಟ್ ಮಾಡಿದಾರ
ನನ್ನಿಂದ ತಪ್ಪಾಗಿದೆ ಅಂತ ಹೇಳಿದ್ದೆ ಹೊರತು ಬ್ಯಾಂಕ್ ವಿಚಾರದಲ್ಲಿ ತಪ್ಪಾಗಿದೆ ಅಂತ ಹೇಳಿದ್ದು. ನಾನು ಹೇಳ ಎಲ್ಲಿ ಬೇಕಾದ್ರೂ ಸ್ಪಷ್ಟಪಡಿಸ್ತೀನಿ. ಹತ್ತು ವರ್ಷ ನಾನು ಬ್ಯಾಂಕ್ ಕಟ್ಟಿದ್ದೀನಿ, ಆ ನೋವು ನನಗಿದೆ
ಈಗೇನ್ ನಿಮ್ ವಿರುದ್ಧ ಆರೋಪ ಮಾಡ್ತಾರೆ ಸರ್, ಅವರೆಲ್ಲ ನಿಮ್ ಜೊತೆಗಿದ್ದವರಲ್ಲ ಸರ್?
ಸರ್. ನಾ
ಅಂದ್ರೆ ನಿಮ್ ಲೂಪ್ ಹೋಲ್ಸ್ಗಳೇನಾದ್ರೂ ಅವ್ರಿಗೆ ಗೊತ್ತಿದ್ಯಾ ಅಥವಾ ಇಲ್ಲ?
ನೋಡಿ ಸರ್, ನಾನು ರಂಜಿನಿ ಅವ್ರು ಮಾತಾಡೋಕೆ ರೆಡಿ ಇಲ್ಲ. ಬ್ಯಾಂಕ್ ನನ್ನ ವೈಯಕ್ತಿಕ ಅಲ್ಲ. ನಾನು ಹೇಳ್ತಾ ಇರೋದು ಎಲ್ಲಾನು ಕಾಲ ನಿರ್ಣಯ ಮಾಡ್ತೀನಿ. ನಾನು ಮೂರು ಮಾತು ಹೇಳ್ಬಿಟ್ಟಿದ್ದೀನಿ ನಿಮ್ಗೆ. ಏನಂದೇಳಿ, ನಾನು ವೈಯಕ್ತಿಕವಾಗಿ ಯಾವುದೋ ಸಾಲ ಕೊಟ್ಟಿದ್ದೆ ಸಂಪೂರ್ಣವಾಗಿ ನಾನೇ ಜವಾಬ್ದಾರಿ. ಆಡಳಿತ ಮಂಡಳಿ ಗಮನಕ್ಕೆ ಬರದೆ, ಇ ಸಿ ಮೀಟಿಂಗ್ ಗಮನಕ್ಕೆ ಬರದೆ ಕೊಟ್ಟಿದ್ದು ನಾನೇ ಜವಾಬ್ದಾರಿ. ಇನ್ನೇನು
ಕೊತ್ತೂರು ಸರ್,
ಅಲ್ಲ, ಈಗ ಅವರು
ಹೇಳ್ಬೇಕು ಸರ್ ನಾನು
ಕೊತ್ತೂರು ಮಂಜು ಅವರು ಯಾರನ್ನೂ ಬಿಡಲ್ಲ ಅಂತ
ದಾಖಲೆಗಳನ್ನ ಬಿಡುಗಡೆ ಮಾಡ್ತಾರೆ.
ಸರ್? ಅವ್ರು ಇಲ್ಲಪ್ಪ, ಇದು ಇ ಸಿ ಮೀಟಿಂಗ್ ಅಲ್ಲಾಗಿಲ್ಲ, ಕಮಿಟಿ ಮೀಟಿಂಗ್ ಅಲ್ಲಾಗಿಲ್ಲ, ಏಕೆ ಏಕೆ ಕೊಟ್ಟಿದ್ದಾರೆ ಅಂತ ದಾಖಲೆ ಕೊಟ್ಟರೆ, yes, I am held responsibility ಅದಕ್ಕೆ.
ಸರ್?
ಮನ್
ಈಗ ಆಡಳಿತ ಮಂಡಳಿ ಚುನಾವಣೆ ಇದೆ ಸರ್, ಕಂಟೆಸ್ಟೆಂಟ್ ಏನ್ ಹೇಳಿದ್ರು?
ಸರ್, ಈಗ ನಾನು ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊತಾನೆ ಇಲ್ಲ, ನನಗೆ ಅವಶ್ಯಕತೆನೇ ಇಲ್ಲ.
ಯಾಕೆ ಸರ್ ಈ ಸಲ ಚುನಾವಣೆ?
ನನಗೆ ಸರ್, ನಾನು ಚುನಾವಣೆ ನಿಲ್ಲೋದು ಬೇರೆ, ನನಗೆ ಅವಶ್ಯಕತೆ ಇಲ್ಲ. ಯಾರು ನಡೆಸ್ತಾರೆ ನಡೆಸ್ಕೊಂಡು ಹೋಗ್ಲಿ ಅಂತ ಬಿಟ್ಟಿದ್ದೀನಿ. ಬ್ಯಾಂಕಿಗೆ ಚುನಾವಣೆ ನಡೀಬೇಕು ಅನ್ನೋಂಥ ವಿಚಾರದಲ್ಲಿ ಹೋರಾಟ ಆಗಿದೆ ನಂದು.
ಮೊಬೈಲ್ ಎಲ್ಲ ಮುಂದೆ ಹೋಗ್ಬಿಡ್ರ.
ಬ್ಯಾಂಕಿಗೆ ಚುನಾವಣೆ ಆಗಲಿ ಅನ್ನೋ ವಿಚಾರದಲ್ಲಿ ನಾನು ಹೋರಾಟ ಮಾಡಿದ್ದೆ ಕೋರ್ಟಲ್ಲಿ, ಅರ್ಥ ಆಯ್ತಾ?
ಕೆ ಎಮ್ ಎಫ್ ನಿಲ್ತಾರಂತೆ, K M F K M F.
ಅದು ಬಿಟ್ಬಿಟ್ಟು ಬೇರೆ ಯಾವ ವಿಚಾರದಲ್ಲಿ ನಾನು ಹೋರಾಟ ಮಾಡಿದ್ದೆ.